ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೊಡ್ಡ ಅಕ್ಷಯ ಪಾತ್ರೆ, ತಾಲೂಕು ಘಟಕಗಳಿಗೆ ಚಾಲನೆ ನೀಡಿದ ಕದಸಂ.ಸಮಿತಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜ್ಞಾನ ಅಕ್ಷಯ ಪಾತ್ರೆ ಇದ್ದ ಹಾಗೆ ಆ ಪಾತ್ರೆಯಲ್ಲಿ ಎಷ್ಟು ತೆಗೆದರೂ ಖಾಲಿಯಾಗಲ್ಲ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕಡೀಲು ವೈಎ ವೆಂಕಟರಮಣಪ್ಪ ಹೇಳಿದ್ದಾರೆ. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇಡೀ ವಿಶ್ವಜ್ಞಾನಿಯಾಗಿದ್ದು ಅವರ ಜ್ಞಾನವನ್ನ ಎಷ್ಟು ತಿಳಿದುಕೊಂಡರೂ ಸಾಲದು. ಅವರು ಕೊಟ್ಟಂತಹ ಸಂವಿಧಾನದಿಂದ ದೇಶದ ಪ್ರತಿಯೊಬ್ಬರಿಗೂ ಮತದಾನ ಸಿಕ್ಕಿದೆ. ಇಲ್ಲವಾದ್ರೆ ಇಂದು ನಾವು ಇಲ್ಲಿ ಇರಲ್ಲ. ಇಡೀ ದೇಶ ಅಭಿವೃದ್ಧಿಯಾಗಬೇಕಾದ್ರೆ ಕೇವಲ ಶಿಕ್ಷಣದಿಂದ ಮಾತ್ರ ಎಂದು ನಂಬಿದವರು ಅಂತಹ ಮಹಾನ್ ನಾಯಕನಿಗೆ ಕೇವಲ ಹೂವಿನ ಹಾರ ಹಾಕಿ ಪೂಜೆ ಮಾಡಿದ್ರೆ ಸಾಲದು ಎಂದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ವಿಜಯ ನರಸಿಂಹ ಮಾತನಾಡಿ, ಅಂಬೇಡ್ಕರ್ ಅವರು ನಡೆದಂತಹ ದಾರಿಯಲ್ಲಿ ನಡೆಯಬೇಕು. ಅವರ ತತ್ವ ಸಿದ್ಧಾಂತಗಳು ಅಳವಡಿಸಿಕೊಂಡು ಆಶಯಗಳಂತೆ ನಾವು ನಡೆಯಬೇಕು. ಆಗ ಮಾತ್ರ ಅವರಿಗೆ ನಿಜವಾದ ಗೌರವ ಕೊಟ್ಟಂತಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಸ್ತು ಆಂತರಿಕ ಸಂಘಟನಾ ಸಂಚಾಲಕ ನಂಜುಂಡಪ್ಪ, ಸಂಚಾಲಕ ಸೂಲಿಕುಂಟೆ ರಮೇಶ್, ಶಿಡ್ಲಘಟ್ಟ ಸಂಚಾಲಕ ವೇಮನಾರಾಯಣ, ಗೊರಮಡುಗು ನಾರಾಯಣ ಸ್ವಾಮಿ ಹಾಜರಿದ್ದರು. ಚೇಳೂರು ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾಗಿ ಬಿಪಿ ಮಂಜುನಾಥ್, ಶಿಸ್ತು ಮತ್ತು ಆಂತರಿಕ ಸಂಚಾಲಕ ಮೆಂಬರ್ ವೆಂಕಟರಮಣಪ್ಪ, ಸಂಚಾಲಕರಾಗಿ Chakavelu Anji, Harish Mestri, A Venkataramanappa, K Srirama, Ashoka Ramojipalli, D F Venkataramana, Gangaraju, Nagaraj, Chonkapalli Ganesh ಆಯ್ಕೆಯಾಗಿದ್ದಾರೆ. ಇನ್ನು ವಿವಿಧ ದಲಿತ ಪರ ಸಂಘಟನೆಗಳಲ್ಲಿರುವ ಚೇಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮನೆಗಾಳ ಎಂಜಿ ವೆಂಕಟರಮಣಪ್ಪ, ಮುಖಂಡರಾದ ಅಂಬೇಡ್ಕರ್ ನಗರದ ಕೆಜಿ ವೆಂಕಟರಮಣಪ್ಪ, ಗಿನ್ನಿ ಸೀನಾ, ಪಾಳ್ಯಕೆರೆ ಬಾಬು, ಚಾಕವೇಲು ಅಂಜಿ, ಕೋಮಳ್ಳ ಗಂಗುಲಪ್ಪ, ಪಾಳ್ಯಕೆರೆ ಬಾಬು ಇತರರು ಹತ್ತಾರು ಹಿರಿಯ ಮುಖಂಡರುಗಳು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕಡೀಲು ವೆಂಕಟರಮಣಪ್ಪ, ವಿಜಯ ನರಸಿಂಹರವರ ಸಮ್ಮುಖದಲ್ಲಿ ಸೇರ್ಪಡೆಯಾದರು. Bureau report Lokesh P V, Prajapower T V, Chelur.
ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಂಚಾಲಕರಾಗಿರ್ತಕ್ಕಂಥ ಸುಲ್ಕುಂಟ್ರ ರಮೇಶಣ್ಣವರೇ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮತ್ತೊಮ್ಮೆ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ವಿಜಯ ನರಸಿಂಹರವರೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಂಚಾಲಕರಾಗಿರ್ತಕ್ಕಂಥ ಕೆ ನಂಜುಂಡಪ್ಪನವರೇ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಕುರುಮಡಿ ನಾರಾಯಣ ಸ್ವಾಮಿ ಅವರೇ, ಚಿಕ್ಕಬಳ್ಳಾಪುರ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಚಿಲಘಟ್ಟ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ವ್ಯಾಮನಾರಾಯಣಪ್ಪ ಅವರೇ, ಇಲ್ಲಿ ಬಂದಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಹನ್ನೆರಡು ಪಂಚಾಯತ್ನಿಂದ ಬಂದಿರತಕ್ಕಂಥ ಎಲ್ಲರೂ ಕೂಡ ನನ್ನ ಅಣ್ಣ ತಮ್ಮಂದರೇ, ಆತ್ಮೀಯ ಸ್ನೇಹಿತರೆ, ಏನು ಈ ಭಾಗದ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ನಾವು ಎಡವಿದ್ದೀವಿ. ಯಾಕಂದ್ರೆ ನಾವು ಆಗಲೇ ಹೇಳಿದರು ಏನಂತ, ಸುಮಾರು ಆರು ವರ್ಷ ಆಯಿತು ಕಮಿಟಿ ಮಾಡಿ ಏನೂ ಪ್ರೋಗ್ರೆಸ್ ಪಟ್ಟಿಲ್ಲ ಅಂತ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರವರು, ನಮ್ಮ ಉಸ್ತುವಾರಿಯವರು ನಮಗೊಂದು ಸಲಹೆ ನೀಡಿದ್ರು. ಯಾರೇ ಆಗಲಿ ಅವರ ಸ್ವಾರ್ಥ ಬಿಟ್ಟು ಈ ಸಮುದಾಯಕ್ಕೆ ಏನಾದರೂ ಕೊಡ್ಬೇಕಂದ್ರೆ ಅವರು ಸಂಘಟನೆ ಪೂರ್ವವಾಗಿ ಹೋರಾಟಗಳಿಂದ ನಮ್ಮ ಶಕ್ತಿ ಪ್ರದರ್ಶನ ಏನಿದೆಯೋ ಅದ ನಾವು ಆ ಕಾರ್ಯಕ್ರಮವನ್ನ ಮಾಡಬೇಕು. ಇವತ್ತು ಹಳ್ಳಿ ಹಳ್ಳಿಗೆ ಹೋದರೂ ಕೂಡ ಸಮಸ್ಯೆಗಳನ್ನ ಹೇಳ್ತಾರೆ, ನಮ್ಗೆ ಆ ಕೆಲಸ ಆಗಲಿಲ್ಲ, ಯಾವ ಇಲಾಖೆಗೆ ಹೋದ್ರೂ ಕೂಡ ದುಡ್ಡು ಕೇಳ್ತಾರೆ, ನಮ್ಮನ್ನ ಯಾರು ಏನು ಪ್ರಶ್ನೆನೇ ಮಾಡಲ್ಲ, ಎಲ್ಲರೂ ಬರ್ತಾರೆ, ಕಾರ್ಯಕ್ರಮ ಕರ್ಕೊಂಡು ಹೋಗ್ತಾರೆ. ಆ ಕಾರ್ಯಕ್ರಮ ಆದ ನಂತರ ಬೇರೆ ಮತ್ತೆ ನಮಗೆ ಯಾರಪ್ಪ ಏನು ಕೇಳೇ ಮಾಡಲ್ಲ ಅಂತ ನಮ್ಮ ಕಾರ್ಯಕರ್ತರು, ನಾಯಕರು, ಸಾಮಾನ್ಯ ಪ್ರಜೆಗಳು, ದಲಿತ ಮುಖಂಡರು ಸುಮಾರು ಜನ ಕಂಪ್ಲೇಂಟ್ಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಯಾರು ನಾವು ಆಯ್ಕೆ ಮಾಡ್ತಾ ಇದ್ದೇವೋ ಅವರು ಕೂಡ ಸ್ವಾರ್ಥ ಬಿಡಬೇಕು. ಬರೀ ಸ್ಟೇಷನ್ ಒಂದೇ ಅಲ್ಲ, ಸುಮಾರು ಇಲಾಖೆಗಳಿದೆ, ಎಲ್ಲೆಲ್ಲಿ ತಪ್ಪುಗಳು ನಡೀತಾ ಇದೆ, ಎಲ್ಲೆಲ್ಲಿ ನಮ್ಮ ಜನಗಳ ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ನಾವು.
ಎಂಟು ವರ್ಷಗಳು ಕಳೆದರೂ ಈ ಚೇಳೂರು ತಾಲೂಕನ್ನ ತಾಲೂಕು ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸಲು ಆಳುವ ಸರ್ಕಾರ ಅನುದಾನದ ಕೊರತೆ ಮತ್ತೆ ಅಧಿಕಾರಿಗಳ ಕೊರತೆಯನ್ನ ಒಡ್ಡಿ ಸುಮಾರು ಎಂಟು ವರ್ಷಗಳಿಂದ ತಾಲೂಕು ಕೇಂದ್ರವನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ಆಳುವ ಸರ್ಕಾರ ವಿಫಲವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದಂತ ಮೂಲ ಸಂಘಟನೆ ಇಡೀ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಯಶಸ್ವಿ ಕಂಡು ದಲಿತರ ಉದ್ಧಾರ ಮತ್ತು ಈ ರಾಜ್ಯದ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ವಂಚಿತರಾಗಿರ್ತಕ್ಕಂಥ ದಲಿತ ಸಮುದಾಯವನ್ನ ಒಟ್ಟುಗೂಡಿಸಿ ನಾವು ಸಮಾಜದಲ್ಲಿ ಬದುಕ್ತಕ್ಕಂಥ ವ್ಯಕ್ತಿಗಳು, ಹಾಗಾಗಿ ಸಮಾನತೆಯನ್ನ ನೋಡ್ಬೇಕಂತ ಹೇಳ್ಬಿಟ್ಟು ಹೋರಾಟಗಳನ್ನು ಮಾಡಿದಂಥ ಪ್ರತಿಫಲ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶ್ರೀಕೃಷ್ಣಪ್ಪರವರ ಕೊಟ್ಟಂತ ಕರೆಯ ಮೇರೆಗೆ ಇವತ್ತು ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಈ ನೂತನ ತಾಲೂಕಾಗಿರ್ತಕ್ಕಂಥ ಚೇಳೂರಿನಲ್ಲೂ ಸಹ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಶಾಖೆಯ ರಚನೆ ಮಾಡಲು ಇವತ್ತು ಇಡೀ ಚೇಳೂರು ತಾಲೂಕಿನ ಹನ್ನೆರಡು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ನಮ್ಮನ್ನು ಆಹ್ವಾನಿಸಿ ಚೇಳೂರು ತಾಲೂಕಲ್ಲೂ ಒಂದು ತಾಲೂಕು ಸಮಿತಿ ರಚನೆ ಆಗಬೇಕು, ಇಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಡ್ಬೇಕು. ಹಾಗಾಗಿ ಇಲ್ಲಿ ಒಂದು ಆಕ್ಟಿವ್ ಆಗಿರ್ತಕ್ಕಂಥ, ಅಂದ್ರೆ ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ತಾಲೂಕು ಸಮಿತಿ ರಚನೆ ಮಾಡಿ ಅಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಹುಡುಕೋ ಮಟ್ಟದಲ್ಲಿ ಇಲ್ಲೂ ತಾಲೂಕು ಸಮಿತಿ ರಚನೆ ಮಾಡ್ಬೇಕಂತ ಏನು ಚರ್ಚೆ ಮಾಡಿದಾಗ ಜಿಲ್ಲಾ ಸಂಚಾಲಕರಾದಂಥ ನಮ್ಮ ಕಡ್ಡೀಲ್ ವೆಂಕಟರಮಣಪ್ಪನವರು ಮತ್ತು ನಾವು ಸೇರ್ಕೊಂಡು ಇಲ್ಲಿ ಒಂದು ತಾಲೂಕು ಕಮಿಟಿ ರಚನೆ ಮಾಡೋದಕ್ಕೆ ದಿನಾಂಕ ನಿಗದಿಪಡಿಸಿ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ. ಏನು ಇವತ್ತು ಇಲ್ಲಿ ತಾಲೂಕು ಸಮಿತಿ ರಚನೆ ಆಗುತ್ತೆ, ಆ ತಾಲೂಕು ಸಮಿತಿ ಆಯ್ಕೆಯಾದಂಥ ಪದಾಧಿಕಾರಿಗಳು ಹನ್ನೆರಡು ಪಂಚಾಯತಿಗಳಿಂದ ಬಂದಿರತಕ್ಕಂಥವ್ರನ್ನ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ನಾವು ಸೇರ್ಕೊಂಡು ಯಾವ ತರ ಕಮಿಟಿ ರಚನೆ ಮಾಡ್ಬೇಕಂತ ನಿರ್ಣಯ ಮಾಡ್ತಕ್ಕಂಥದ್ದು ಜಿಲ್ಲಾ ಸಮಿತಿ. ಅದಕ್ಕೆ ಅನುಮೋದನೆ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಇಬ್ಬರು ರಾಜ್ಯ ಸಂಘಟನಾ ಸಂಚಾಲಕರು ಇದ್ದೀವಿ. ಅದರಲ್ಲೂ ಈ ಜಿಲ್ಲೆ ಉಸ್ತುವಾರಿಗಳಾಗಿರ್ತಕ್ಕಂಥ ಅವರ ಸೂಚನೆ ಮೇರೆಗೆ ಇಲ್ಲಿ ಜಿಲ್ಲಾ ತಾಲೂಕು ಸಮಿತಿ.